ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಆಲೂಗಡ್ಡೆ ಬಜ್ಜಿ ಅಥವಾ ಬೋಂಡ ಮತ್ತು ಬದನೆಕಾಯಿ ಬೋಂಡ ಎರಡನ್ನೂ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಈ ಕಪ್ಪಲ್ಲಿ ಒಂದು 3/4 ಕಪ್ ಆಗೋಷ್ಟು ಕಡಲೆ ಹಿಟ್ಟು ತಗೋತಾ ಇದ್ದೀನಿ ನಾನು. ಮತ್ತು ಇದೇ ಕಪ್ಪಲ್ಲಿ 1/4 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಅದರ ಒಂದು 4 ಸ್ಪೂನಷ್ಟು ಆಗುತ್ತೆ ಅಕ್ಕಿ ಹಿಟ್ಟು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಸ್ಪೂನಷ್ಟು ಅರಿಶಿಣ, ಒಂದು 2 ಚಿಟಿಕೆ ಇಂಗು, ಸ್ವಲ್ಪ ಖಾರ ಪುಡಿ, ಒಂದು 3/4 ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ತಕ್ಕಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಕಡಲೆ ಹಿಟ್ಟು ಕಲಿಸ್ಕೊಂಡು ಹಾಕಿದ್ದೀನಿ ನಾನು. ಈಗ ಕೈಯಿಂದ ಚೆನ್ನಾಗಿ ಈ ಥರ ಒಂದು 2-3 ನಿಮಿಷ ಈ ಥರ ಕೈ ಆಡಿಸ್ಕೊತಾನೆ ಇರಬೇಕು ಹಿಟ್ಟನ್ನು. ಇದರಲ್ಲಿರೋ ಏರೆಲ್ಲ ಹೊರಗೆ ಹೋಗಬೇಕು. ಹಾಗಿದ್ದರೆ ಜಾಸ್ತಿ ಎಣ್ಣೆ ಕುಡಿಯಲ್ಲ ಬೋಂಡಗಳು. ನಾನಿಲ್ಲಿ ಒಂದು ಆಲೂಗಡ್ಡೆ ಒಂದು ಬದನೆಕಾಯಿ ತೊಗೊಂಡಿದ್ದೀನಿ. ಆಲೂಗಡ್ಡೆ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಚಿಪ್ಸ್ ಮಾಡೋಕ್ಕಾಗಲಿ ಈ ಥರ ಬೋಂಡ ಮಾಡೋಕ್ಕಾಗಲಿ ಆಲೂಗಡ್ಡೆ ಸ್ವಲ್ಪ ಉದ್ದುದ್ದ ಇದ್ದರೆ ಒಳ್ಳೆಯದು. ಈಗ ಇದೆರಡನ್ನು ರೌಂಡಾಗಿ ಸ್ಲೈಸ್ ಮಾಡ್ಕೊಳ್ಳೋಣ. ಇಲ್ಲಿ 2 ಬೌಲಲ್ಲಿ ನೀರು ಇಟ್ಕೊಂಡಿದ್ದೀನಿ ನಾನು. ಬದನೆಕಾಯಿ ಒಂದರಲ್ಲಿ, ಆಲೂ ಸ್ಲೈಸಸ್ ಒಂದರಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ನೀರಲ್ಲಿ ಹಾಕಿಟ್ಕೊಳ್ಳಿ ಎರಡನ್ನು. ನೋಡಿ, ಇಷ್ಟು ಸೋಡಾ ಪುಡಿ ಹಾಕೋತಾ ಇದ್ದೀನಿ ನಾನು. ಒಂದು 2 ಚಿಟಿಕೆ ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನಾನು. ಆಲೂಗಡ್ಡೆನ 5-6 ಸ್ಲೈಸಸ್ ಹಿಟ್ಟಿಗೆ ಹಾಕ್ಕೊಳ್ಳೋಣ. ಬೋಂಡಗಳು ಕಾದಿದೆ, ತೆಕ್ಕೊಳ್ಳೋಣ.
ಇದೇ ಥರ ಎಲ್ಲ ಆಲೂಗಡ್ಡೆ ಬೋಂಡಗಳನ್ನು ಕಾಯಿಸ್ಕೊಳ್ಳೋಣ. ನೋಡಿ, ಎರಡನೇ ಟ್ರಿಪ್ ಕೂಡ ಕಾದಿದೆ, ತೆಗಿತಾ ಇದ್ದೀನಿ ನಾನೀಗ. ಬದನೆಕಾಯಿನ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಎರಡನೇ ಟ್ರಿಪ್ ಹಾಕಿದ್ದೀನಿ ನಾನು ಬದನೆಕಾಯಿ ಬೋಂಡನ. ಖಾಲಿ ಆಯಿತು, ಕರೆಕ್ಟ್ ಆಯಿತು ಎರಡು ಬೋಂಡಕ್ಕೆ ಹಿಟ್ಟು. ನೋಡಿ, ನಾನು ಎರಡು ಬೋಂಡನೂ ಕಾಯಿಸ್ಕೊಂಡಾಗಿದೆ. ಇದು ಬದನೆಕಾಯಿ ಬೋಂಡ, ಇದು ಆಲೂಗಡ್ಡೆ ಬೋಂಡ. ಹಿಟ್ಟು ಒಂದು ಸ್ವಲ್ಪ ದಪ್ಪ ಕಲಿಸ್ಕೊಂಡಿದ್ರೆ ಚೆನ್ನಾಗಾಗ್ತಿತ್ತು. ಬಟ್ ಹಿಟ್ಟು ನನ್ನ ಹತ್ರ ಅಷ್ಟೇ ಇತ್ತು. ಎರಡು ಬೋಂಡಗಳಿಗೂ ನಾನು ಹಿಟ್ಟು ಅಡ್ಜಸ್ಟ್ ಮಾಡಿದೆ. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡಿದ್ರೆ ಬೋಂಡ ಇನ್ನೂ ಉಬ್ಬಿ ದಪ್ಪಕ್ಕೆ ಚೆನ್ನಾಗಿ ಬಂದಿರೋದು. ನೋಡಿ, ಸಾಯಂಕಾಲ ಬಿಸಿ ಕಾಫಿ ಒಟ್ಟಿಗೆ ಬಿಸಿ ಬಿಸಿ ಬೋಂಡ ಬಜ್ಜಿ ಇದ್ದರೆ ಬಾಯಲ್ಲಿ ನೀರು ಬರುತ್ತೆ. ಈ ಬಜ್ಜಿ ಅಥವಾ ಬೋಂಡ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.